ನಮಸ್ಕಾರ. ಔಜ್ ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಇವತ್ತು ನಮ್ಮೆಲ್ಲ ಸೋಷಿಯಲ್ ಮೀಡಿಯಾ ಮಾಧ್ಯಮದವರು ಇಲ್ಲಿ ನಮ್ಮ ಕರ್ನಾಟಕ ಟಿಪ್ಪು ಸುಲ್ತಾನ ಕಚೇರಿಗೆ ಆಹ್ವಾನ ಕೊಟ್ಟಿದ್ವಿ. ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಾವು ಸುಮಾರು ಎಂಟು ದಿವಸದಿಂದ ಮಾಧ್ಯಮದಲ್ಲಿ ನೋಡ್ತಾ ಇರೋ ವಿಷಯಗಳು ಎಲ್ಲ ಗಮನಿಸಿದ್ದೀವಿ. ಇವತ್ತು ನಾವು ಯಾಕೆ ಈ ಮಾಧ್ಯಮದ ಮೂಲಕ ನಾವು ಹೇಳಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರೋ ಘಟನೆಗಳು, ಕರ್ನಾಟಕದಲ್ಲಿ ಆಗ್ತಾ ಇರೋ ಸಣ್ಣ ಪುಟ್ಟ ಮಾತುಗಳಲ್ಲಿ ಇವತ್ತು ರಾಜ್ಯ ಸರ್ಕಾರ ಏನು ನಮ್ಮ ಭಾರತ ದೇಶಕ್ಕೆ ಒಂದು ಪ್ರಶಸ್ತಿ ತಂದು ಕೊಟ್ಟಿರುವ ಬಾನು ಮುಷ್ತಾಕ್ ಅವ್ರ ಬಗ್ಗೆ ಹೇಳಿಕೆ ಹೇಳ್ತಾ, ಹಾಗೂ ಸರ್ಕಾರ ಏನು ಬಾನು ಮುಷ್ತಾಕ್ ಅವ್ರಿಗೆ ದಸರಾ ಉದ್ಘಾಟನೆಗೆ ಏನು ಆಹ್ವಾನ ಕೊಟ್ಟಿದ್ದೆ, ಅವರು ಹಿಂದೂ ಧರ್ಮಕ್ಕೆ ಗೌರವ ಕೊಟ್ಟು ಹಾಗೂ ನಮ್ಮ ಭಾರತ ದೇಶಕ್ಕೆ ಸಂವಿಧಾನಕ್ಕೆ ಗೌರವ ಕೊಟ್ಟು ಆ ವಾಹನವನ್ನು ಸ್ವೀಕರಿಸಿದ್ದಾರೆ. ಕೆಲವ ಕೆಲವು ರಾಜಕಾರಣಿಗಳು ಈ ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಆ ಥರ ಹುಟ್ಟಿದ್ದಾರೆ. ಒಂದು ಒಬ್ಬನು ಇದ್ದಾರೆ ಪ್ರತಾಪ್ ಸಿಂಹ ಅಂತ, ಅವನು ಮಾಜಿ ಎಂ ಪಿ. ಆತ ಹೇಳ್ತಾನೆ, ನಾವು ಬಾನು ಮುಷ್ತಾಕ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಉದ್ನ ಉದ್ಘಾಟನೆ ಮಾಡೋಕೆ ಕೊಡೋದಿಲ್ಲ. ಒಬ್ಬರು ಹೇಳ್ತಾರೆ, ನಮ್ಮ ಬಿಜಾಪುರ ಎಮ್ ಎಲ್ ಎ ಅಂತ ಬಸವನಗೌಡ ಯತ್ನಾಳ್ ಪಾಟೀಲ್ ಅವರು ಒಂದು ಹೇಳ್ತಾರೆ, ಆ ಹಿಂದೂ ಧರ್ಮಕ್ಕೆ ಗೌರವ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ, ನಾವು ಉದ್ಘಾಟನೆ ಮಾಡೋಕೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ರಾಜ್ಯ ಸರ್ಕಾರ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಆಯ್ಕೆ ಮಾಡಿರೋದೇನಕ್ಕೆ ಅಂದರೆ, ಅವರು ನಮ್ಮ ಕನ್ನಡ ಸಾಹಿತ್ಯ ಹೊರ ದೇಶದಿಂದ ಒಂದು ನಮ್ಮ ಭಾರತಕ್ಕೆ, ಕರ್ನಾಟಕಕ್ಕೆ ಒಂದು ಪ್ರಶಸ್ತಿ ತಗೊಂಡು ಬಂದಿರೋದು ಅಂತ ಅವ್ರಿಗೆ ಆಯ್ಕೆ ಮಾಡಿರೋದು. ಅವರು ಸುಮ್ಮನೆ ಕೂತು ಅಲ್ಲಿ ಆಯ್ಕೆ ಮಾಡಿಲ್ಲ. ಅವ್ರು ಮುಸಲ್ಮಾನರಂತ ಆಯ್ಕೆ ಮಾಡೋಕ್ಕೆ ಹೋಗಿಲ್ಲ. ಅವರು ಒಂದು ಭಾರತ ದೇಶಕ್ಕೆ ಒಂದು ಪ್ರಶಸ್ತಿ ತಗೊಂಡು ಬಂದು ಕೊಟ್ಟಿದ್ದಾರೆ. ಒಳ್ಳೆ ಒಂದು ಕವಿಗಳಾಗಿದ್ದಾರೆ. ಕನ್ನಡ ಬಗ್ಗೆ ಅಪಾರ ಅವ್ರಿಗೆ ಪ್ರೀತಿ ಇದೆ ಅಂತ ಹೇಳ್ಬಿಟ್ಟು ಅವರು ಅವ್ರಿಗೆ ಆಯ್ಕೆ ಮಾಡಿದ್ದಾರೆ. ಅದ್ರ ಮುಂಚೆ ನಮ್ಮ ನಿಸಾರ್ ಅಹಮದ್ ಆಗಲಿ, ಮಿರ್ಜಾ ಇಸ್ಮಾಯಿಲ್ ಆಗಲಿ, ಎಲ್ಲ ಅವರು ದಸರಾ ಉದ್ಘಾಟನೆ ಮಾಡಿದ್ದಾರೆ. ಆ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಅವರು ಮಾಡಿದ್ದಾರೆ. ಅವಾಗ ಎಲ್ಲಿ ಹೋಗಿದ್ರು ಎಲ್ಲ? ನಿಸಾರ್ ಅಹಮದ್ ಮಾಡಿದ್ಮೇಲೆ ಇವ್ರು ಯಾವಾಗ ವಿರೋಧ ಮಾಡಿಲ್ಲ. ಇವಾಗ ಬಾನು ಮುಷ್ತಾಕ್ ಅವ್ರು ಮಾಡ್ತೀನಿ ಅಂದರೆ ಅವರು ವಿರೋಧ ಮಾಡ್ತಾರೆ ಅಂದರೆ ಯಾಕೆ ಅನ್ನೋ ಪ್ರ- ಪ್ರಶ್ನೆ. ಏನಮ್ಮ, ದಸರಾ ಅಲ್ಲಿ ನಮ್ಮ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡೋಕ್ಕೆ ಪೂಜೆ ಮಾಡೋಕ್ಕೆ ಎಲ್ಲ ಪೂಜೆ ಮಾಡ್ಬೋದು. ಇವರು ಪೂಜೆ ಮಾಡಬೇಕು, ಅವರು ಪೂಜೆ ಮಾಡಬೇಕು ಅಂತ ಏನಿಲ್ಲಲ್ಲ, ಎಲ್ಲ ಪೂಜೆ ಮಾಡ್ಬೋದು.
ಅವರು ಬರ್ತಾರೆ, ಉದ್ಘಾಟನೆ ಕರೆದಿದ್ದಾರೆ, ಅವ್ರ ಪೂಜೆ ಅವ್ರ ಇಷ್ಟ ಮಾಡ್ರಿ ಬಿಡ್ಲಿ, ಅವ್ರ ಜವಾಬ್ದಾರಿ. ಅವರು ನಮ್ಮ ದೇವಸ್ಥಾನ ಬಗ್ಗೆ ಗೌರವ ಇದ್ದರೆ ಅವರು ಪೂಜೆಯಲ್ಲಿ ಭಾಗವಹಿಸಬಹುದು, ಭಾಗವಹಿಸ್ತಾರೆ, ಉದ್ಘಾಟನೆ ಮಾಡಿ ಬರ್ತಾರೆ. ಅದಕ್ಕೆ ಬಿಟ್ಬಿಟ್ಟು ಇವತ್ತು ಪ್ರತಾಪ್ ಸಿಂಹ ಆತನು ಇವಾಗ ಯಾರು ಹೆಸರಿಲ್ಲ ಏನಿಲ್ಲ, ಬೇಕಾದ ಮನುಷ್ಯ, ಬೇಕಾರಾಗಿರೋ ಮನುಷ್ಯನಿಗೆ ಯಾವುದೋ ಒಂದು ನಿಮ್ಮ ಮಾಧ್ಯಮ ಬರಬೇಕು, ಯಾವುದೋ ಒಂದು ಕಿಡಿ ಹೆಚ್ಚಿ ಹೆಚ್ಚಬೇಕು ಹಚ್ಚಬೇಕು, ಅಷ್ಟೇ ಕೆಲಸ. ಅದೇ ರೀತಿ ನಮ್ಮ ಮದ್ದೂರ, ಮಂಡ್ಯ ಜಿಲ್ಲೆ ಮದ್ದೂರಲ್ಲಿ ಏನು ಗಣೇಶ ವಿಸರ್ಜನೆ ಟೈಮಲ್ಲಿ ಕಲ್ಲು ತೂರಾಟ ಆಯಿತು. ಯಾರು ಕಲ್ಲು ಅವ್ರು ಹಾಕಿದ್ದಾರೆ ಅವ್ರಿಗೆ ಪೊಲೀಸರು ಬಂಧಿಸಿದ್ದಾರೆ, ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸ್ತಾರೆ, ಅದು ಎರಡು ಮಾತಿಲ್ಲ. ಅದ್ರ ಬಿಟ್ಬಿಟ್ಟು ಇವರು ಎರಡನೇ ದಿವಸ ಹೋಗ್ಬಿಟ್ಟು ಅಲ್ಲಿ ಶಾಂತಿ ಕಾಪಾಡೋದು ಬಿಟ್ಬಿಟ್ಟು ಈ ರಾಜಕಾರಣಕ್ಕೆ ಹೋಗ್ಬಿಟ್ಟು ಡ್ರಾಮಾ ಮಾಡು, ತಲೆ ಎತ್ಬಿಡ್ರಿ, ಕಾಲು ಎತ್ಬಿಡ್ರಿ, ಕಾಲು ಕಿತ್ಬಿಡ್ರಿ, ಏನಿದು ಮಾತುಗಳು? ಈ ಮಾತುಗಳಿಗೆ ಇವ್ರಿಗೆಲ್ಲರಿಗೂ ಗಡಿಪಾರು ಮಾಡಿಸ್ಬೇಕು. ಮಾನ್ಯ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ, ಗೃಹ ಮಂತ್ರಿಗೆ ನಾನು ಒಂದು ಮನವಿ ಮಾಡೋದು ಏನಂದರೆ, ದಸರಾ ಟೈಮಲ್ಲಿ ಪ್ರತಾಪ್ ಸಿಂಹ ಆಗಲಿ, ಬಸನಗೌಡ ಯತ್ನಾಳ್ ಪಾಟೀಲ್ ಆಗಲಿ, ಈ ಬಿ ಜೆ ಪಿಯವರು ಇದ್ದಾರಲ್ಲ ಕೆಲವು ಜನ, ಅವರೆಲ್ಲ ಸೇರಿ ಅಲ್ಲಿ ಗಲಭೆ ಮಾಡೋಕ್ಕೆ ಅವಕಾಶ ಇದೆ. ಅವರು ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಇವ್ರಿಗೆಲ್ಲರಿಗೂ ಯಾರಿಗೂ ದಸರಾಗೆ ಆಹ್ವಾನ ಕೊಡಬೇಡ್ರಿ, ದಸರಾಗೆ ಮೈಸೂರಿಗೆ ಯಾರಿಗೂ ಪ್ರವೇಶ ಕೊಡಬೇಡ್ರಿ, ಇವ್ರಿಗೆಲ್ಲರಿಗೂ ಗಡಿಪಾರು ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗೆ ನಾನು ನನ್ನ ಮನವಿ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಕೋಲಾರಾಗ ಒಬ್ಬರು ಮುನ್ಸ್ವಾಮಿ ಇದ್ದಾರೆ, ಅವರು ಈ ಕಡೆ ಗಲಭೆ ಮಾಡೋಕ್ಕೆ ಪ್ಲಾನ್ ಮಾಡ್ತಾರೆ. ಆ ಮೈಸೂರು ಭಾಗದಲ್ಲಿ ಒಂದು ಪ್ರತಾಪ್ ಸಿಂಹ ಇದ್ದಾನೆ, ಅವನು ಗಲಭೆ ಮಾಡ್ತಾನೆ. ಆ ಮ ಬಿಜಾಪುರ ಭಾಗದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ಅವರು ಒಂದು ಭಾಗ, ಅವ್ರು ಗಲಾಟೆ ಮಾಡೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಹಿಂದೂ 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 ನಾವೆಲ್ಲ ಒಂದು ಅಂತಿರಲ್ಲ, ಹಿಂದೂ ನಾವೆಲ್ಲ ಭಾರತ ಅಂತ ಹೇಳ್ರಿ ಸ್ವಾಮಿ. ಯಾಕೆ ಹೇಳೋದು ನೀವು ಭಾರತ ಅಂತ? ಅದು ಹೇಳಕ್ ಬಿಟ್ಬಿಟ್ಟು ನಾವೆಲ್ಲ ಒಂದು, ನಾವು ಹಿಂದೂ ಇರೋದೇ ಇಲ್ಲಿ, ನಾವೆಲ್ಲ ಹಿಂದೂ ಅಲ್ವಾ? ನೀವು ಹಿಂದೂ ಇಟ್ಕೊಂಡು ಮತ್ತೆ ನಾವೆಲ್ಲ ಒಂದು ಮತ್ತೆ ಹಿಂದೂ ಅಂತ ಹೇಳಿ ಕೇಳ್ತೀರಾ? ಅದು ತಪ್ಪಲ್ವಾ? ನಾವೆಲ್ಲ ಹಿಂದೂ, ನಾವೆಲ್ಲ ಭಾರತೀಯ ಅಂತ ಹೇಳ್ರಿ. ಆ ಶ್ಲೋಕ ಬರೋದಿಲ್ಲ ನಿಮಗೆ? ಅದೇ ನಿಮ್ಮ ಪ್ರಧಾನಮಂತ್ರಿ ನಿಮ್ಗೆ ಹೇಳ್ಕೊಟ್ಟಿರೋದು. ಆದ್ದರಿಂದ ದಯವಿಟ್ಟು ನಾನು ಏನು ಹೇಳೋದಂದರೆ, ನಮ್ಮ ಪ್ರತಾಪ್ ಸಿಂಹ ಏನು ಎಂ ಪಿ ಇದ್ದಾನೆ ಮೈಸೂರಲ್ಲಿ, ಆ ವ್ಯಕ್ತಿಗೆ ತಕ್ಷಣ ಗಡಿಪಾರು ಮಾಡಬೇಕು. ದಸರಾ ಅಲ್ಲಿ ಸಾವಿರಾರು ಸಂಖ್ಯೆ ಸಂಖ್ಯೆಯಲ್ಲಿ ಜನ ಅಲ್ಲಿ ಬರ್ತಾರೆ, ಎಲ್ಲ ಧರ್ಮದವರು ಅಲ್ಲಿ ಬರ್ತಾರೆ. ಪೂಜೆ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಹಿಂದೂ ಧರ್ಮಕ್ಕೆ ಯಾವುದೇ ರೀತಿ ಅಪಮಾನ ಮಾಡಬಾರ್ದು, ಅವ್ರಿಗೆ ಯಾವುದು ತೊಂದರೆ ಬರಬಾರ್ದು ಅಂತ ಅದು ನಮ್ಮ ಉದ್ದೇಶ. ನಾವು ಮೈಸೂರು ಬರ್ಬೇಕಂತ ನಾವು ಇದ್ದೀವಿ, ದಸರಾಗೆ ನಾವು ಬರ್ತೀವಿ, ಟಿಪ್ಪು ಸಂಘದವರು ಬರ್ತೀವಿ ದಸರಾಗೆ, ನಾವು ಬರೋಕ್ಕೆ ಇದೆ, ಅದು ಅವಕಾಶ ಇದೆ. ಭಾರತ ದೇಶ ಇಲ್ವಾ ಮೈಸೂರು? ಮೈಸೂರು ಏನು ಪಾಕಿಸ್ತಾನ ಭಾಗದಲ್ಲಿ ಇದೆಯಾ? ಮತ್ತೆ ಇನ್ನೊಂದು ಆರ್ ಅಶೋಕ್ ಅವರು ಬರೇ ನೋಡಿದ್ರೆ ಪಾಕಿಸ್ತಾನ ಪಾಕಿಸ್ತಾನ. ಈ ಪಾಕಿಸ್ತಾನದ್ದು ಡಿ ಎನ್ ಎ ನಮ್ಮ Ashok D N A test ಮಾಡಬೇಕು. ಇವ್ರು ಏನು ಪಾಕಿಸ್ತಾನಕ್ಕೆ ಸಂಬಂಧ ಇದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಮುಸಲ್ಮಾನು, ಅಲ್ಲಿ ಇಸ್ಲಾಂ ಧರ್ಮ ಇದೆ, ನಾವು ಇಸ್ಲಾಂ ಧರ್ಮ ಇದ್ದೀವಿ, ನಾವು ಭಾರತಕ್ಕೆ ಹುಟ್ಟಿದ್ದೀವಿ, ಭಾರತಕ್ಕೆ ಬೆಳೆದಿದ್ದೀವಿ, ಭಾರತಕ್ಕೆ ಗೌರವ ಕೊಡ್ತೀವಿ. ಅಲ್ಲಿ ಅವರು ಪಾಕಿಸ್ತಾನ ಹುಟ್ಟಿದ್ದಾರೆ, ಅಲ್ಲಿದ್ದಾರೆ. ಮುಸಲ್ಮಾನ್ ಅಂದರೆ ಒಂದು ಇಸ್ಲಾಂ ಧರ್ಮಗ ಅಣ್ಣ ತಮ್ಮಂದ್ರೆ ಇರ್ತೀವಿ, ಇಲ್ಲ ಅಂತಿಲ್ಲ. ಬಟ್ ಇವಾಗ ಅವರು ಏನು ದೇಶದ್ರೋಹಿ ಕೆಲಸ ಮಾಡ್ತಾ ಇದ್ದಾರೆ ಪಾಕಿಸ್ತಾನವರು, ನಮಗೆ ಅವ್ರಿಗೆ ಮಾತಾಡೋಕೆ ಇಷ್ಟ ಇಲ್ಲ, ಸಂಬಂಧನೂ ಇರೋದಿಲ್ಲ. ಆದ್ರಿಂದ ನಾವು ಬರೇ ಪಾಕಿಸ್ತಾನ ಪಾಕಿಸ್ತಾನ, ನಾವು ಪಾಕಿಸ್ತಾನಕ್ಕೆ ಜ್ಞಾಪನೆ ಮಾಡೋದಿಲ್ಲ. ಅವರೇ ಬರೇ ಪ ಪದೇ ನೋಡಿದ್ರೆ ಪಾಕಿಸ್ತಾನ ಪಾಕಿಸ್ತಾನ ಅಂತಾರೆ, ಮುಸಲ್ಮಾನ್ ಮುಸಲ್ಮಾನ್ ಅಂತಾರೆ. ಯಾಕೆ ಮುಸಲ್ಮಾನ್ ಮೇಲೆ ಇಷ್ಟು ದ್ವೇಷ?
ಆದ್ದರಿಂದ ದಯವಿಟ್ಟು ನಮ್ಮ ಮಾನ್ಯ ಮುಖ್ಯಮಂತ್ರಿಗೆ ಒಂದು ಮನವಿ ಹೇಳೋದೇನೆಂದರೆ, ತಕ್ಷಣ ಈ ಬಿ ಜೆ ಪಿಯವರು ಕೆಲವು ನಾಯಕರಿದ್ದಾರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ಒಂದು ಪ್ರತಾಪ್ ಸಿಂಹ ಇದ್ದಾರೆ, ಆ city round Ravi, city round Ravi ಆತ್ಮ ಬರೇ ಮಾತಾಡೋಕೆ ಏನು ಬರೋದಿಲ್ಲ. ಅವ್ರು ಯಾರೋ ಒಂದು ಲೇಡಿ ಇಂಗ್ಲೀಷಲ್ಲಿ ಜಾಸ್ತಿ ಬಿಸಾಕಿದ್ರು, ಮಾತಾಡೋಕೆ ಯೋಗ್ಯತೆ ಇಲ್ಲ ಅವ್ರಿಗೆ, ಮತ್ತೆ ಹೋಗ್ಬಿಟ್ಟು ಹೇಳ್ತಾರೆ. ಅದು ಕನ್ನಡದಲ್ಲಿ ಹೇಳಬೇಕಾದ್ರೆ ಉತ್ತರ ಅವ್ರಿಗೆ ಇಲ್ಲ, ಇಂಗ್ಲೀಷ್ ಬರೋದಂದ್ರೆ ಕನ್ನಡದಲ್ಲಿ ಹೇಳಬೇಕು, ಅದು ಹೇಳೋಕೆ ಯೋಗ್ಯತೆ ಇಲ್ಲ. ಅದು ಅದು ಬಿಟ್ಬಿಟ್ಟು ಆತ್ಗೆ ಸಿ ಟಿ ರವಿ ಆಗಲಿ, ಬಸನಗೌಡ ಯತ್ನಾಳ್ ಪಾಟೀಲ್ ಆಗಲಿ, ಪ್ರತಾಪ್ ಸಿಂಹ ಆಗಲಿ, ಇವ್ರಿಗೆಲ್ಲರಿಗೂ ದಸರಾ ಅಲ್ಲಿ ಯಾವುದೇ ರೀತಿ ಬರೋಕ್ಕೆ ಕೊಡಬಾರ್ದು, ಇವ್ರಿಗೆ ಗಡೀಪಾರು ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ, ಗೃಹಮಂತ್ರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಪ್ರತಾಪ್ ಸಿಂಹ ಅವ್ರಿಗೆ ಎಷ್ಟು ವರ್ಷಗಳಿಂದ ಅವರು ದಸರಾ ನೋಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆತನು ಫಸ್ಟು ಈ ಮಾತು ತಡ್ಕೋಬೇಕು. ದಸರಾ ಎಷ್ಟು ಸಾವು ನೂರಾರು ವರ್ಷದಿಂದ ಆಗ್ತಾ ಇರೋದು ಈತನಿಗೆ ವ್ಯತ್ಯಾಸ ಗೊತ್ತಿಲ್ಲ. ಆತನಿಗೆ ಏನು ಗೊತ್ತು ದಸರಾ ಬಗ್ಗೆ? ಆತನಿಗೆ ಏನು ಗೊತ್ತಿಲ್ಲ. ಯಾವುದೋ ಪ್ರತಕೃತ ಕೆಲಸ ಮಾಡ್ಕೊಂಡಿದ್ದ, ಆ ಪ್ರತಕೃತ ಮಾಡಿಕೊಂಡು ನಮ್ಮ ಮೈಸೂರು ರಾಜ್ಯ ಅಂತ ಒಡೆಯರವರು ಹಾಗೂ ಸ್ವಾಗತ ಬಯಸಿದ್ದಾರೆ. ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡೋಕೆ ಯಾವುದೇ ರೀತಿ ಅಭ್ಯಂತರ ಇಲ್ಲ ಅಂತವನ್ನು ಮಾಡಿದ್ದಾರೆ. ಈತನು ಯಾವ ಮಹಾ, ಈತನು ಏ ಅಡ್ಡ ಪಡಿಸೋಕೆ ಈತನು ಯಾರು? ಅಲ್ಲಿ ಮೈಸೂರಲ್ಲಿ ಈ ಘಟನೆಗೆ ಆತನೇ ಕಾರಣಕರ್ತರಾಗಿರ್ತಾನೆ. ಯಾಕಂದರೆ ಮೈಸೂರಲ್ಲಿ ನಮ್ಮ ದಸರಾ ಉದ್ಘಾಟನೆ ಟೈಮಲ್ಲಿ ಫಸ್ಟು ಪಟಾಕಿ ಹೊಡೆಯೋದು ಸಲಾಮ್ ಸಲಾಮತಿ ಪೂಜೆ ಅಂತ ಮಾಡ್ತಾಯಿದ್ರು. ಇವಾಗ ಪಟಾಕಿ ಬಿಟ್ಟು ಇವಾಗ ಗನ್ ಶಾಟ್ ಮಾಡಿ ಆ ಸಲಾಮಿ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ಉದ್ಘಾಟನೆ ಮಾಡ್ತಾರೆ. ಇದನ್ನ ಗೊತ್ತಾ? ಹಾಗಾದರೆ ಮಸೀದ್ ಮುಂದೆಯಿಂದ ಅದು ಮೆರವಣಿಗೆ ಬರ್ತದೆ, ಆನೆ ಮೆರವಣಿಗೆ. ಮುಸಲ್ಮಾನರೇ ಇವತ್ತು ಅದಕ್ಕೆ ಎಲ್ಲ ಕಾ ಇದು ಕಾರಣಕರ್ತ ಆಗಿರ್ತಾರೆ. ಇದನ್ನೆಲ್ಲ ಗೊತ್ತಾ? ಏನು ಗೊತ್ತಿಲ್ಲ ಅಂದರೆ ಏನಕ್ಕೆ ಮಾತಾಡಬೇಕು? ಇದು ಸ್ವಂತ ಇವಾಗ ನಮ್ಮ ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಿ ಅವರು ಸರ್ಕಾರದಿಂದ ಆಯ್ಕೆ ಆಗಿದ್ದಾರೆ. ಅವ್ರ ಸರ್ಕಾರ ಅವ್ರಿಗೆ ಆಯ್ಕೆ ಮಾಡಿ ಅವ್ರಿಗೆ ಕಳಿಸಿದೆ. ಅವರು ಬರ್ತಾರೆ, ಉದ್ಘಾಟನೆ ಮಾಡ್ತಾರೆ. ನೀನು ಯಾರು ಹೇಳೋದಕ್ಕೆ? ನಿಮ್ಮ ಮಕ್ಕಳು ಎಲ್ಲಿ ಓದ್ತಾ ಇದ್ದಾರೆ? ಎಷ್ಟು ಹಿಂದೂಗಳಿಗೆ ನೀನು ಸಹಕರಿಸಿದ್ಯಾ? ಎಜುಕೇಷನ್ಗೆ ಎಷ್ಟು ಹಿಂದೂಗಳಿಗೆ ಮಾಡಿಸಿದ್ಯಾ? ಎಷ್ಟು ಇಂಜಿನಿಯರ್ ಪಾಸ್ ಮಾಡಿಸಿದ್ಯಾ? ಎಷ್ಟು ಡಾಕ್ಟರ್ ಪಾಸ್ ಮಾಡಿಸಿದ್ಯಾ? ಎಷ್ಟು ನೀವು ಬೇರೆ ಬೇರೆ I A S I P S ಏನೋ ಮಾಡಿದ್ಯಾ ನೀನು? ಏನು ಮಾಡಿಲ್ಲ. ಸುಮ್ಮನೆ ಹಿಂದೂ ಹಿಂದೂ ಅಂದ್ಬಿಟ್ಟು ಆರ್ ಎಸ್ ಎಸ್ ಬಜರಂಗ ಸೇರಿಕೊಂಡು ಹೈ ಡ್ರಾಮಾ ಮಾಡ್ಕೊಂಡು ನೀನು ರಾಜಕೀಯ ಬೆಳೆ ಬೆಳೆಸ್ಕೊಳ್ತಾ ಇದೀಯ ಅಷ್ಟೇ. ಖರ್ಚುಗಳು ಕಾಸಿಲ್ಲ, ಖರ್ಚುಗಳು ಕಾಸು ಬರ್ತಾ ಇದೆ ಆತ್ಮೀಯ ಅಷ್ಟೇ. ಎಂ ಪಿ ಇಲ್ಲಲ್ಲ, ಅದಕ್ಕೆ ಇದನ್ನು ಈ ಕೆಲಸ ಮಾಡಕ್ಕೆ ಹೊರಟಿದ್ದಾನೆ. ಆದ್ರಿಂದ ನಮ್ಮ ಮುಖ್ಯಮಂತ್ರಿಗೆ ಮನವಿ ಮಾಡೋದಂದ್ರೆ, ನಮ್ಮ ಕೋಲಾರಾಗ ಒಬ್ಬ ಇದ್ದಾನೆ ಮುನ್ಸ್ವಾಮಿ, ಮಾಜಿ ಮುನ್ಸ್ವಾಮಿ ಒಂದು, ನಮ್ಮ ಬಸನಗೌಡ ಯತ್ನಾಳ್ ಪಾಟೀಲ್ ಒಂದು, ಸಿ ಟಿ ರವಿ ಎರಡು, ಆಮೇಲೆ ನಮ್ಮ ಪ್ರತಾಪ್ ಸಿಂಹ ಅವ್ರಿಗೆ ಯಾವುದೇ ಕಾರಣಕ್ಕೂ ದಸರಾ ವೀಕ್ಷಣೆ ಮಾಡೋಕ್ಕೆ ಅವ್ರಿಗೆ ಅವಕಾಶ ಕೊಡಬಾರ್ದು. ಇವಾಗ ತಕ್ಷಣ ಅವ್ರಿಗೆ ಗಡಿಪಾರು ಮಾಡಿಸೋಕೆ ಇವಾಗ ಆದೇಶ ಹೊಡಿಬೇಕು ಮಾನ್ಯ ಮುಖ್ಯಮಂತ್ರಿಗಳು. ಇಲ್ಲ ಅಂದರೆ ಮುಂದೆ ಅಲ್ಲಿ ಏನೋ ಗಲಭೆ ಗಲಾಟೆಗಳಾದರೆ ಇವರೇ ಅದಕ್ಕೆ ಕಾರಣಕರ್ತರಾಗಿರ್ತಾರೆ. ಮಾನ್ಯ ಮುಖ್ಯಮಂತ್ರಿಗೆ ನಾನು ಕರ್ನಾಟಕ ಟಿಪ್ಪು ಸಕಲ ಸೇನಾ ವತಿಯಿಂದ ನಾನು ಮನವಿ ಮಾಡ್ತಾ ಇದ್ದೀನಿ.
ಕೋಲಾರದ doctor Nandini K T S S vice president women's wing ಮಾಡುವ ನಮಸ್ಕಾರಗಳು. ಪ್ರೈಮ್ ಮಿನಿಸ್ಟರ್ ಶ್ರೀ ನರೇಂದ್ರ ಮೋದಿಜಿಯವರ ಸ್ಲೋಗನ್ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ. ಸೊ ಮೊನ್ನೆ ಮಾ ಆಗಿರೋ ಘಟನೆ ಮದ್ದೂರಲ್ಲಿ ಆ ಒಂದು ಮಹಿಳೆ ಅವರ ಬಾಯಲ್ಲಿ ಬರೋದು ತುಂಬ ಅಪಮಾನ ಆಗಿದೆ ಪ್ರತಿಯೊಂದು ಮಹಿಳೆಗೆ. ನಮ್ಮ ಭಾರತ ದೇಶ ಭಾರತಾಂಬೆ, ಭಾರತೀಯ ಭಾರತಾಂಬೆ ಹಾಗೂ ನಮ್ಮ ಕರ್ನಾಟಕದ ತಾಯಿ ಭುವನೇಶ್ವರಿ ಹಾಗೂ ಭೂತಾಯಿ ಎಲ್ಲರೂ ಮಹಿಳೆ ಆಗಿರುವಾಗ ಮಹಿಳೆಯರು ನಮ್ಮ ಜಾತಿ ವಜ್ರ ಅಂತದ್ದು, ವಡಿ ವೈಡೂರ್ಯ, pearl and it is a gems of ನಮ್ಮ ಜಾತಿ ಅಂದರೆ ಮಹಿಳೆಯರ ಜಾತಿ ವೆರಿ ಸ್ಟ್ರಾಂಗ್. ಸೊ ಇಂಥ ಜಾತಿಗೆ ಅಪಮಾನ ಮಾಡಿದ್ದಾರೆ. ಆಕೆ ಆಕೆಗೆ ಕಾನೂನ ಪ್ರಕಾರ ಕ್ರಮಬದ್ಧತೆವಾಗಿ ಆಕೆ ಬಾಯಲ್ಲಿ ಆ ಥರ ಬೇರೆ ಧಾರ್ಮಿಕ ಮಕ್ಕಳ ಬಗ್ಗೆ ಆ ಥರ ಮಾತಾಡೋದು ಎಷ್ಟು ತಪ್ಪು ಸರಿ ಅನ್ನೋದು ತನಿಖೆ ಆಗಲೇಬೇಕು. ಆಕೆ ಆ ಥರ ಮಾತಾಡಿದ್ದಾರೆ ಅಂದರೆ ಆಕೆ ಬ್ಯಾಕ್ಗ್ರೌಂಡ್ ಯಾವ ವ್ಯಕ್ತಿ ಹೇಳ್ಕೊಟ್ಟಿದ್ದಾರೆ ಅವರು ಕೂಡ ಪನಿಷ್ಮೆಂಟ್ ಆಗಬೇಕು ಅನ್ನೋದು ನನ್ನ ಸಜೆಷನ್. ಹಾಗೂ one unsuccessful woman is behind a very unsuccessful man there is a man ಅನ್ನೋದು ಇದರಲ್ಲೇ ಪ್ರೂವ್ ಆಗುತ್ತೆ. ಸೊ ಹಾಗಾಗಿ ನಾನು ಪ್ರಧಾನಮಂತ್ರಿಗೆ ಹಾಗೂ ಮುಖ್ಯಮಂತ್ರಿಗಳ ಇಬ್ಬರಿಗೂ ಸಿ ಬಿ ಐ ತನಿಖೆ ಆಗಬೇಕು ಅನ್ನೋದು ನಮ್ಮ ಕೆ ಟಿ ಎಸ್ ಎಸ್ ನಮ್ಮ ಸದಸ್ಯರ ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರ ಪರವಾಗಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಹಾಗೂ ನಾವು ನಮ್ಮ ಮೊನ್ನೆ ನಡೆದಂಥ ವೆರಿ ಸಾನ್ ಪ್ರತಿ ವರ್ಷವೂ ಶಾಂತಿಯುತವಾಗಿ ನಮ್ಮ ಚಿನ್ನದ ಕಣಿವೆ ಕೋಲಾರದಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಧಾರ್ಮಿಕ ಆಚರಣೆ ಸಾಂಸ್ಕೃತಿಕ ಪ್ರಕಾರವಾಗಿ ತುಂಬ ಆಚರಣೆ ವೆರಿ ಶಾಂತಿಯುತವಾಗಿ ಆಗಿದೆ. ನನಗೆ ಭಾರಿ ಖುಷಿಯಾಗಿದೆ. ಸೊ ನಾನು ಕೋಲಾರದ ಚಿನ್ನದ ಮಗಳಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಈ ಥರ ಮತ್ತೆ ಮೆಸೇಜಸ್ ಆ ಥರ ಸೊಸೈಟಿಗೆ ಅದು ಅಪಮಾನವಾಗಿ ಸ್ಪ್ರೆಡ್ ಆಗಬಾರ್ದು ಇನ್ನು ಮುಂದೆ. ಅದೇ ಥರ ನಾನು ಮನವಿ ಮಾಡ್ಕೊಳ್ತೇನೆ. ಹಮ್ ಹಿಂದೂ ಮುಸ್ಲಿಂ ಬಾಯ್ ಬಾಯ್, ನಾವೆಲ್ಲರೂ ಭಾರತೀಯರು, ಮಾನವ ವಿಶ್ವ ಮಾನವರು. Thank you, thank you so much.